ಇಲ್ಲಿ ಬಾ.
ಮುಂದಕ್ಕೆ ಸರಿ ನೀವು. ನೀವು ಸ್ವಲ್ಪ ಮುಂದಕ್ಕೆ ಬರ್ರಿ.
ಓಕೆ, ಅಕ್ಕೋರಿಗೆ ಹೇಳ್ರಿ ಜರ. ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಸಾಕಷ್ಟು ವಿಡಿಯೋಗಳನ್ನು ಈಗಾಗಲೇ ನಾನು ಮೆಣಸಿಗಿಡದ್ದು ನಿಮಗೆ ವಿಡಿಯೋಗಳನ್ನು ನಾನು ಮಾಡಿಕೊಟ್ಟಿದ್ದೀನಿ. ಅದೇ ಥರ ಈಗಾಗಲೇ ಒಂದು ವಿಡಿಯೋ ನೋಡಿದಿರಿ, ನಿಮ್ಮ ಮಾರ್ಗದರ್ಶಕರಾಗಿ ಅಶೋಕ ಮಾರಾದ್ ಅಂತೇಳಿ ಸುಮಾರು ಒಂದು ಅವರು ಮೆಣಸಿಗಿಡ ಬೆಳೆ ಕುರಿತು ಯಾವ ಥರ ಮಾಡ್ಬೇಕು ಅನ್ನೋದು ಸಾಕಷ್ಟು ನಿಮಗೆ ಮಾಹಿತಿ ಕೊಟ್ಟಿದ್ದರು. ಅವ್ರ ತಮ್ಮ, ಅದೇ ಅವ್ರ ಸ್ವಂತ ಹೊಲ್ದಾಗಿದ್ದೇವೆ, ಅವ್ರ ತಮ್ಮರದಾರ, ಅವ್ರ ಹೊಲ್ದಾಗ ಅವರೂ ಒಂದು ಎಂಡೋಫೈ ಮೆಣಸಿ ಗಿಡ ಹಚ್ಚಿದಾರ. ಮತ್ತು ಇನ್ನೊಂದು ಏನಂತಂದ್ರೆ ಅವ್ರಿಗೆ ನೀರಿನ ಸಮಸ್ಯೆ ಭಾಳ ಅದ ಅಲ್ಲಿ. ಅಂದ್ರೆ ಈಗ ನಾವು ಕ್ಯಾಮ್ರಾ ಹೊಳಸಲ್ಲ, ಈಗಾಗಲೇ ಇಲ್ಲಿ ಮಗ್ಗಲು ಹೊಳಸಪ್ಪಿ ಅಲ್ಲಿ ನೀರಿನ ಕೊರತೆ ಈ ಥರ ಇರೋದ್ರಿಂದ ಮಗ್ಲಾಗ ಈ ಥರ ಕಾಯಿ ಕಚ್ಚೋ ಟೈಮ್ದಾಗ, ಕಾಯಿ ಹಣ್ಣಾಗೋ ಟೈಮ್ದಾಗ ನೀರು ಕಡಿಮೆ ಬೀಳಾಕತ್ತದ.
ಹೌದು. ಇಲ್ಲ, ಇಲ್ಲಿ ಸ್ವಲ್ಪ ನೀರಿನ ಕೊರತೆ ಸ್ವಲ್ಪ ಬಾಡ್ಯದ್ರಿ. ನೀರು ಕಡಿಮೆ ಬಿದ್ದದ ರೀ.
ಇಷ್ಟು ನೀರು ಕಡಿಮೆ ಇದ್ರೂ ಈ ಥರ ಒಂದು ಒಳ್ಳೆ ರಿಸಲ್ಟ್ ಬೆಳೆದಿದ್ದಾರೆ. ಅದು ಅವ್ರು ಯಾವ ಅದಕ್ಕೆ ಯಾವ ಥರ ಬೆಳೆದ್ರು, ಯಾವ ವೆರೈಟಿ ಅನ್ನೋದ್ರ ಬದಲಾಗಿ ಈಗ ರೈತರ ಜೊತೆ ಚರ್ಚೆ ಮಾಡ್ತೀನಿ.
ಬೋರ್ ಭಾಳ ಸಣ್ಣದವ ರೀ.
ನಮಸ್ಕಾರ ರೀ ಮಲಕ್ರ, ತಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ನಮಸ್ಕಾರ. ನಿಮ್ಮ ಹೆಸರು ಹನುಮಂತ ರೀ, ಮಾರದ್ರಿ.
ಹನುಮಂತ. ಅಪ್ಪರ ಹೆಸರು?
ನರಸಪ್ಪ ಮಾರದ್ರಿ.
ನರಸಪ್ಪ ಮಾರದ. ಊರ?
ಕುಮಸಗಿರಿ, ಸಿಂದಗಿ ತಾಲೂಕು.
ತಾಲೂಕು ಸಿಂದಗಿ, ಡಿಸ್ಟಿಕ್ ವಿಜಯಪುರ.
ಹಾಂ, ವಿಜಯಪುರ.
ಈಗ ನೀವು ಮೆಣಸಿಕಾಯಿ ಮಾಡಾಕತ್ತ ಎಷ್ಟು ವರ್ಷ ಆಯ್ತು ರೀ?
ನಾವು ಭಾಳ ದಿನ ಐತ್ರಿ.
20 ವರ್ಷ ಆಯ್ತು.
ಹಾಂ, 20-22 ವರ್ಷ ಐತ್ರಿ.
22 ವರ್ಷ ಆಯ್ತು. ಇದು 22 ವರ್ಷ ಮಾಡಾಕತ್ತೀರಂದ್ರೆ ಸಾಕಷ್ಟು ವೆರೈಟಿಗಳನ್ನು ನೀವು ಮೆಣಸಿಕಾಯಿ ಮಾಡಿದಿರಿ.
ಹಾಂ ರೀ. ಹ್ಞೂ ರೀ.
ಯಾವ ವೆರೈಟಿ ನಿಮ್ಗೆ ಸರಿ ಅನ್ಸದ?
ಇದು ಎಂಡೋಪೈನೇ ಚಲೋ ಅನ್ಸದ್ರಿ ಇದು ಇಳುವರಿ ಇದಕ್ಕೆ.
ಚಲೋ ಅನ್ಸೈತ್ರಿ.
ಹ್ಞೂ ರೀ.
ಅಂದ್ರೆ ಮತ್ತೆ ನಿಮಗೆ ರೋಗನೂ ಕಂಟ್ರೋಲ್ ಆಗ್ತದ, ಇಳುವರಿನೂ ಬರ್ತದ.
ಓ.
ಇಳುವರಿ ಬರ್ತದೆ ರೀ.
ಮತ್ತು ಇವು 1135 ಯಾವ ಹೆಂಗೆ ಅನ್ನಿಸ್ತದ ನಿಮ್ಮ ಮಾಡ?
5531 ಅದು ಮಾಡೀವಿ ರೀ. ಹಸಿಕಾಯಿ ಕಡಿಬೇಕಾದ್ರೆ ಅಲ್ಲಿ ಮ್ಯಾಲಿನ ಪ್ಲಾಟ್ ಅದ ರೀ ಅದು.
ಇದು
ಅದು ಹಣ್ಣಾಗಿ ಜಾಸ್ತಿ ಹೊಂಡಲ್ಲ ರೀ. ಹಣ್ಣಿಗೆ ಬಿಟ್ಟಪ್ಪ ಅಂತಂದ್ರೆ ಹಸಿಕಾಯಿ ಕಡಿದು ಇದು ಮಾಡೋದ್ರಿಂದ ಜಾಸ್ತಿ ಅದನ್ನ ರೇಟಿನ ಮೇಲೆ ರೀ.
ರೇಟಿನ ಮೇಲೆ ಡಿಪೆಂಡ್ ಆಗ.
ಹಾಂ ರೀ.
ಈಗ ಇದು ಎಂಡ್ ಆಫ್ ಫೈವ್ ಐತ್ರಿ ನೀವು.
ಹಾಂ ರೀ.
ಬಟ್ ಇದಕ್ಕೆ ನೀವು ಏನೇನು ಬಳಸಿದ್ರಿ? ನಮ್ಮ ಕೆಲವೊಂದು soil multiplier ಕಂಪ್ನಿಯವ್ರು ಇದ್ದೇವೆ ನೀವು.
ಹಾಂ, ಸಾಯಿಲ್ ಮಲ್ಟಿಪ್ಲೇಯರ್, ಹೌದು ರೀ.
ಈಗ ಹೊರಗಿಂದ ಕೆಮಿಕಲ್ನು ತರಿಸಿರ್ತೀರಿ,
ಹಾಂ, ಅದನ್ನು ಉಪಯೋಗಿಸೀವಿ ರೀ. ಮತ್ತು ಸಾಯಿಲ್ ಮಲ್ಟಿಪ್ಲೇಯರಿಂದ ಚಲೋ ಆಗ್ಯದ ರೀ.
ಎಲ್ಲ ಉಪಯೋಗಿಸಿರಿ.
ಹ್ಞೂ ರೀ.
ಮತ್ತು ನಿಮಗೆ ನಿಮ್ಮ ಸಾಯಿಲ್ ಮಲ್ಟಿಪ್ಲೇಯರ್ ಜಾಸ್ತಿ ನಮಗೆ ಬಳಸಿರಿ.
ಹ್ಞೂ ರೀ.
ಸಾಯಿಲ್ ಮಲ್ಟಿಪ್ಲೇಯರ್ದಿಂದ ನಿಮಗೆ ಏನು ಬದಲಾವಣೆ ಕಂಡದ ಗಿಡದಲ್ಲಿ?
ಮೊದಲೊಂದು ಎಲ್ಲ ಗಿಡ ಗ್ರೋತ್ ಆಗ್ಯದ ರೀ.
ಫಂಗಲ್ ಹೊಡೆದ, ಫಲನೂ ಜಾಸ್ತಿ ಅದ.
ತಾಕತ್ತ ಪಂಗ್ಳು ಹೊಡೆದ, ಜಾಸ್ತಿ ಫಲ ಫಲ ಜಾಸ್ತಿ ರೀ.
ಮತ್ತು ಗಿಡಕ್ಕೆ ರೋಗ ಬರೋದ್ರಿ?
ಕಾಯಿ ಸೈನಿಂಗ, ಗಿಡ ರೋಗನೂ ಕಂಟ್ರೋಲ್ ಅದ ರೀ. ಮತ್ತು ಕೆಲವೊಂದು
ಹ್ಞೂ
ಪ್ರಾಡಕ್ಟ್ ಉಪಯೋಗಿಸ್ತೀವಲ್ಲ ರೀ, ಅದ್ರ ಜೋಡಿ ಅದನ್ನು ಇದು ಮಾಡೀವಿ.
ಹ್ಞೂ ಹ್ಞೂ ಶೈನಿಂಗ್ ಕೊಡ್ತದ.
ಅದಕ್ಕೆ ಕಾಯಿ ಬಿ ಶೈನಿಂಗ್ ಕೊಡ್ತದೆ ರೀ. ಶೈನಿಂಗ್ ಕೊಡ್ತದೆ.
ಸಾಯಿಲ್ ಮಲ್ಟಿಪ್ಲೇಯರ್ದಿಂದ ಭಾಳಷ್ಟು ನಿಮ್ಗೆ ಹೆಲ್ಪ್ ಆಗ.
ಹಾಂ, ಸೈಜ್ನು ರೀ ಗಿಡ ಕಾಯಿ ಜಾಸ್ತಿ ಫಲ ಹಿಡಿಸ್ತದ.
ಈ ಥರ ಗಿಡನೂ ನೋಡಿ ಎದಿ ಮಠ ಆಗೈತ್ರಿ.
ಹಾಂ, ಗಿಡನೂ ಚಲೋ ಅದ ರೀ. ಇಲ್ಲ, ಗಿಡನೂ ಚಲೋ ಅದ ರೀ. ಕಾಯಿನೂ ಬೆಸ್ಟ್ ಇದೆ.
ಯಾಕಂದ್ರೆ ಈ ಎಲ್ಲ ನಾವು ಕಾಯಿ ನಿಮ್ಗೆ ವಿಡಿಯೋ ಮಾಡ್ತೇವೆ ಅವರೆಲ್ಲ. ನಾನು ಇವತ್ತು ಮುಗಿತನ ಬಂದೀನಿ.
ಇಲ್ಲ, ಕಾಯಿ ಕಡ್ದೀವಿ ಇದು.
ಆ ಕಡೆ ಇನ್ನೂ ಗಿಡ ಚೆನ್ನಾಗಿತ್ತು. ಇಲ್ಲಿ ಈ
ಇಲ್ಲ, ಅಲ್ಲಿ ಮೇನ್ ಅಲ್ಲಿ ಇತ್ತು ರೀ. ಅದನ್ನ ಆ ಕಡೆ ಗಿಡಗಳು ಅಲ್ಲೇ ನೀರು ಉಂಟಿದ್ರಿ, ತಂದದ ಬೆಳೆಸೀವಿ
ಅಲ್ಲೆಲ್ಲ ಕಾಯಿ ಬಿಡಿಸಿರಿ.
ಕಟ್ಟಿರಿ ಕಟ್ಟಿರಿ.
ರೀ.
ಇದು ಲಾಸ್ಟ್ ಅದ ಇವತ್ತ.
ಹ್ಞೂ ರೀ.
ಇನ್ನೇನ ಮುಗಿತವನ ನಾನೊಂದು ವಿಡಿಯೋ ಮಾಡಕ್ ಬಂದೀನಿ. ಇಲ್ಲಿ ನೀರು ಕಡಿಮೆ ಬಿದ್ದಿದ್ದದ ಜರ ಇದ್ದಿದ್ರಾಗ ಇಲ್ಲಿ ಕಾಯಿ ನೋಡ್ಬೇಕು.
ಹೌದು ರೀ.
ಎಂಡೋಫೈ ಈ ಥರ ಜಾಸ್ತಿ ಶೈನಿಂಗ್ ಇರಂಗಿಲ್ಲ.
ಎಂಡ್ ಆಫ್ ರೀ. ಹ್ಞೂ ರೀ.
ನೀವು ಸಾಕಷ್ಟು ಥರ ನೋಡಿರ್ತೀರಿ, ಫುಲ್ ಶೈನಿಂಗ್ ಐತಿ ಇದು.
ಇಲ್ಲ, ಶೈನಿಂಗ್ ಅದ ರೀ ಕಾಯಿ ರೀ.
ಪೂರಾ
ಇಲ್ಲ, ಕಾಯಿನೂ ಬೆಸ್ಟ್ ಅದ ರೀ.
ಹಾಂ ಸರ್, ಅಂದ್ರೆ ರೈತರಿಗೆ ಹೇಳಕ್ ಏನು ಇಷ್ಟಪಡ್ತೀರಿ ನೀವು soil multiplayer ನಮ್ಮ ನಿಮ್ಮ ಬದಲ್ದಾಗ?
ಇಲ್ಲ, ಚಲೋ ಅದ ರೀ ಅದು, ಎಲ್ಲ ರೈತರು ಉಪಯೋಗಿಸ್ಬೋದ್ರಿ.
ಚಲೋ ಐತಿ. ಈಗಾಗಲೇ ಅಣ್ಣವ್ರು ಒಂದು ವಿಡಿಯೋ ಮಾಡ್ಯಾರ, ಸಾವಿರಾರು ಒಂದು 30,000 ಜನ ವಿಡಿಯೋ ನೋಡಿದಾರ.
ಅದೇ ಅದೇ ರೀ. ಇಲ್ಲ, ಅದು ಚಲೋ ಅದ ರೀ.
ನೋಡ್ಕೊಂಡು ಒಂದು 2,000 ಜನನು, ಹಾಂ ರೀ, 2,000 ಜನನು ಒಂದು ನಿಮ್ಮ ಅಣ್ಣವ್ರ ವಿಡಿಯೋ ನೋಡಿ ಹೊಸದಾಗ ಪ್ಲಾಂಟೇಶನ್ ಮಾಡ್ಯಾರ.
ಬೆಳೆದು ಎಲ್ಲದಕ್ಕೆ ಬೆಳೆದು ಉಪಯೋಗಿಸಿ ನಾವು. ಮಾಡ್ಯಾರ ಮಾಡ್ಯಾರ.
ಕೆಲವೊಬ್ರು ಸಕ್ಸಸ್ ಆಗ್ಯಾರ, ಕೆಲವೊಬ್ರು.
ಇಲ್ಲ, ಉಳ್ಳಾಗಡ್ಡಿಗೆ ಅದು ನಾವು ಮಾಡಿವಲ್ರಿ. ಉಳ್ಳಾಗಡ್ಡಿನೂ ಚಲೋ ಆಗ್ಯದ ರೀ.
ಉಳ್ಳಾಗಡ್ಡಿನೂ ಬಳಸಿರಿ,
ಹಾಂ, ಉಳ್ಳಾಗಡ್ಡಿನೂ
ಈ ಸರ್ ಉಳ್ಳಾಗಡ್ಡಿನೂ
ಕಬ್ಬಿಗೆ
ಕಬ್ಬಿಗೆ ರೀ, ಉಳ್ಳಾಗಡ್ಡಿಗೆ.
ವ್ಯಾಪಾರ.
ಕಬ್ಬಿಗೆ ಅದನ್ನು ಚಲೋ ಆಗೈತಿ.
ಉಳ್ಳಾಗಡ್ಡಿ.
ಜಾಸ್ತಿ.
ಇಲ್ಲ, ನಿಮ್ಮದೊಂದು ಪ್ಲಾಟ್ ನೋಡಿ, ಇಲ್ಲಿ soil multiplayer ಸಹಸ ಒಂದು 200-300 ಜನ ಮಾಡ್ಯಾರ ಮೆಣಸಿನ ಗಿಡ.
ಹಾಂ ರೀ. ಏ, ಮಾಡ್ಯಾರ ಮಾಡ್ಯಾರ ರೀ.
ಎಲ್ಲರೂ soil multiplier ಬಳಸ್ಯಾರ ಪ್ರತಿಯೊಬ್ಬರು.
ಹಾಂ, soil multiplier ಬಳಸ್ಯಾರ ಎಲ್ಲರು. ನಮ್ಮ ಗೆಳೆಯವ್ರು ಮುಂದೆ ಅದು ಹ್ಯಾಂಗ ರಿಸಲ್ಟ್ ಆದಂದ ಹ್ಞೂ ತಗೊಂಡ್ರೆ ಅವರು.
ಹೋದ ವರ್ಷ ಕಡಿಮೆ ಬಳಸಿದ್ರು, ಈ ವರ್ಷ ಎಲ್ಲರೂ ಎಲ್ಲಿ ಈ ಕಡೆ ದೇವಣಗಾವ, ಬಿಜಾಪುರ, ಸಿಂದಗಿ
ತೊಗೊಂಡಾರಿ. ಈ ವರ್ಷ ಅಂತೂ ಜಾಸ್ತಿ ಬಳಸ್ಯಾರ. ಇಲ್ಲ, ಸುತ್ತಿನ ಹಳ್ಳಿ ಕಡೆ ಪುರಾಣೆ ಇದು ರೀ. ಮತ್ತು ದೂರಿಂದನೂ ಆ ಕಡೆ ನೀವೇ ಸಪ್ಲೈ ಮಾಡಿರಿ.
ಸಪ್ಲೈ ಮಾಡ್ಯಾರ.
ಇದು ನಮಗೆಲ್ಲ ಇಲ್ಲಿದು ಲೋಕಲ್ದವ್ರು ಕೇಳಿದ್ದಕ್ಕೆ ಉಪಯೋಗ, ಇದು ಚಲೋ ಅದ ಅಂತ ಹೇಳಿದ್ವಿ ನೋಡ್ರಿ.
ಚಲೋ ಆಗ್ಯದ ಬಿಡ್ರಿ. ನಿಮ್ಮಿಂದ ಭಾಳಷ್ಟು ಜನ ಬಳಸ್ಯಾರ.
ಬಳಸ್ಯಾರ.
ನೀವ್ ಎರಡು ಮಾತಾಡಿದ್ರ ಅಲ್ಲಿ ಹೊಳಸಪಿ ಮಾತಾಡ್ತಾರ.
ಏ ಇಲ್ಲ, ಯಾರು
ನಿಮ್ ಊರಾಗ ಸುಮಾರು ಮಲ್ಟಿಪ್ಲೇಯರ್ ಎಷ್ಟ್ ಜನ ಬಳಸ್ಯಾರ್ರಿ?
ಮಾತಾಡಲಿ ಮತ್ತೆ.
ಏ ಭಾಳ ಮಂದಿ ಇದು ಬೆಳ್ಸ್ಯಾರ.
ಭಾಳ ನೀವು ಬಳಸಿರಿ.
ಹ್ಞೂ, ನಾವು ಹಾಕಿವಲ್ರಿ.
ನಿಮಗ್ ಏನ್ ಅನ್ಸಿದ್ರ ಅದ್ರ ಬದಲ್ದಾಗ?
ಏ ಚಲೋ ಅನ್ಸ್ಯದ್ರಿ.
ಏನ್ ರೇಟ್ನಾಗ ಏನ್ ತುಟ್ಟಿ ಅನಸ್ತದ?
ಏ ಇಲ್ಲ ಇಲ್ರಿ, ಪಡ್ತಾಳದ್ರಿ.
ಇಲ್ಲ, ರೇಟ್ ಬರೋಬರಿ.
ಅದೇನು ರೇಟ್ ಏನು ಅಂತ ಪರಿ ಏನು ಇದು ಇಲ್ರಿ.
ಹಾ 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 ಯಾಕಂತಂದ್ರೆ ನೀವು ನೋಡಕೈ ಎಲ್ಲದ್ರಾಗ ಇದು ಪಾಡ ಅನ್ಸ್ಯದ.
ಏ ಮತ್ತೆ 5 ವರ್ಷ ಆಯ್ತು ನಾವು ಮಾಡ್ಲಾಕತ್ರಿ ಇದು.
ಇಲ್ಲ, ಇದನ್ನ
ಮತ್ ನಿಮ್ದು ಯಾವ ಬೆಳೆ ಅವ್ರಿ?
ನಮಗೆ ಮೆಣ್ಸಿನ ಗಿಡ ಅವ್ರಿ, ಶೇಂಗಾ ಅವ್ರಿ.
ಮತ್ತ ಶೇಂಗಾಕ್ಕೆ ಏನ್ ಹೊಡೆದಿರಿ ಮಲ್ಟಿಪ್ಲೇಯರ್?
ಈಗ ಏನೇ ಇಲ್ರಿ, ಇನ್ನ ಮೇಲೆ ಹೊಡಿಬೇಕ್ರಿ.
ಈಗ ಕೊಡ್ತಾನ್ರಿ ಸಾರಿ, ಇನ್ನ ಸಣ್ಣ ಅದ್ರಿ, ಈಗ ನಾಟ್ಯ ಅದ.
ಇನ್ ಮೇಲ್ ಕೊಡೋರಿದ್ದೀರಿ.
ಈ ನಾಟಿ ಅದಲ್ರಿ.
ನಿಮ್ಮ ಹೆಸರು ರೀ?
ಸಿದ್ದು ಕಂಬ ರೀ.
ಸಿದ್ದು ಕಂಬಾರ, ಊರ್ ಕುಮಸಿ, ಡಿಸ್ಟಿಕ್ ವಿಜಯಪುರ.
ಕುಂಸಿ ರೀ. ಹಾಂ ರೀ.
ಆಯ್ತು ರೀ. ಬೇಗ ಒಂದು.
ಅಲ್ಲಿ ಮುರಿದ ಕಡೆ. ಹ್ಞೂ, ಹೌದು. ಮತ್ತು ಕಾಯಿ ಒಟ್ಟ ಚಿಕ್ಕ ರೋಗಿಲ್ರಿ. ಸಾಯಿಲ್ multiplayer ಬಳಸೋದ್ರಿಂದ ಈ ಕಾಯಿಗೆ ಒಟ್ಟ ಅದು ಚಿಕ್ಕ ರೋಗನು
ಹಾಂ ಹಾಂ ಚಿಕ್ಕ ಹೋಗಿಲ್ಲ.
ಏ ಚಿಕ್ಕ ರೋಗ ಇಲ್ರಿ.
ಹ್ಞೂ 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 ಇದು ಟೇತಪ್ಪ ಪ್ರತಿಯೊಂದು ಹಿಂಗೆ ಅದ ಗಿಡ ಹೋತು.
ಬಂದಿಲ್ರಿ, ಕಾಯಿ ಡಾಗ್ನು ಬಿದ್ದಿಲ್ಲ. ಪ್ರತಿಯೊಂದು ಕಾಯಿ ಶೈನಿಂಗ್ ಅದ ರೀ. ಹಾಂ, ಪ್ರತಿಯೊಂದು ಕಾಯಿ ಹಿಂಗೆ ಅದ ರೀ. ಇನ್ನು ಇದಕ್ಕಿಂತಲೂ ಆ ಕಡೆ ಸೈಜ್ ಜಾಸ್ತಿ ಐತ್ರಿ ಸ್ವಲ್ಪ ಇಲ್ಲಿ ಮಡ್ಡಿ ನೀರಿಂದ ಹಾಕಿ ಮಡ್ಡಿಗೆ ಹಾಕಿ ಸ್ವಲ್ಪ.
ಹ್ಞೂ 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 ಇದೇ ನೀರು ಇನ್ನಾಗ ಹೇಳಿದ್ರಲ್ಲ, ಇಲ್ಲಿ ಲೋ ಅದ ಅಂದ್ರೆ ನೋಡ್ಬೋದು ನೀವು. ಇಲ್ಲಿ ಹೆಂಗೆ ಆಲತ್ತಂದ್ರೆ ನೀರು ಇಲ್ಲಾರ ಬಿಟ್ಟಿಗೆ ಈ ಥರ ಬಾಡಾಗತ್ತದ ಗಿಡ ಇಲ್ಲಿ
ಹಾಂ, ಅಲ್ಲೇ ಸ್ವಲ್ಪ ಮಡ್ಡಿಗೆ ಹಾಕಿ ಇದಾಗ್ಯದ.
ಚಲೋ ಆಯ್ತು ಯಾತಪ್ಪ.
ಇದೇ ಪಾರ್ ನೋಡ್ರಿ, ಎಲ್ಲ ನೀರು ಉಣ್ಸೋದು ಮಾಡೋದು ಎಲ್ಲ.
ಎಲ್ಲ ಮಾಡೋದು.
ಇದೆ.
ಏನ್ ಅನಿಸ್ತೈತ್ರಿ ನಿಮ್ಗೆ ಕಾಯಿ ಗಿಡದ್ರಿ?
ಈ ಪ್ಲಾಟ್ ಚಲೋ ಅನಿಸ್ತೈತ್ರಿ.
ಹಾಂ ರೀ. ಎಲ್ಲಿ ಯಾವ ಯಾವ ಊರಿಗೂ ನೀವು ಕಾಯಿ ಹರಿಯಕ್ಕೆ ಹೋಗ್ತೀರಿ ಜಾಸ್ತಿ? ಸಾಕಷ್ಟು ಪ್ಲಾಟ್ಗಳು ನೀವು ನೋಡಿದಿರಲ್ಲ ಕಾಯಿ ಹರಿದು, ಎಲ್ಲ ಮೆಣಸಿನ ಗಿಡದ ಪ್ಲಾಟಿಗೆ ಈ ಪ್ಲಾಟ್ ನೋಡಿದ್ರೆ ಏನು ಅನಿಸ್ತದ್ರಿ?
ಚಲೋ ಅನಿಸ್ತದೆ ನಮಗೆ.
ಇದು ಚಲೋ ಅನಿಸ್ತೈತ್ರಿ. ಕಾಯಿ ಶೈನಿಂಗ, ದಪ್ಪ ಗಿಡ, ಅಂದ್ರೆ ಜಾಸ್ತಿ ಈ ಥರ ಗಿಡ ಪ್ಲಾಟ್ಗಳು ಎಲ್ಲಿ ಭಾಳ ಇರಲ್ಲ.
ಗಿಡನು ಹೆಂಗದ ಹೇಳ ಮತ್ತೆ, ಕಾಯಿ ಹೆಂಗದ ಅನ್ನೋದು ಒಂದ್ ಸ್ವಲ್ಪ.
ಗಿಡನೂ ಚಲೋ ಅದ, ಕಾಯಿನೂ ಚಲೋ ಅದ. ನಮಗೆ ನಾವು ಈ ಸರ್ಸ ಕಾಯಿ ಹರ್ಲಿಕತ್ತೀರಿ, ಈ ನಮಗೆ ಕಾಯಿ ಹರಿದಿಲ್ಲ ನಾವು.
ಹಾಂ, ಎಲ್ಲಿ ಹರಿದಿಲ್ಲ.
ಎಲ್ಲಿ ಹರಿದಿಲ್ಲ.
ಅಂದ್ರೆ ನಮ್ಮದೊಂದು soil multiplayer ಅಂತ ಗೊಬ್ಬರ ಕಂಪ್ನಿ ಅದ ರೀ, ಅದ್ರದ್ದು ಒಂದು ವಿಡಿಯೋ ಮಾಡಕ್ಕೆ ಬಂದೇವಿ. ರೈತರು ಬಳಸ್ತಿರ್ತಾರ, ಅದಕ್ಕೆ ನಮ್ಮ ಪೌಡ್ರದ್ದು ಏನು ಬೆನಿಫಿಟ್ ಅದ ಅನ್ನೋದು ಒಂದು ವಿಡಿಯೋ ಮಾಡ್ತಿರ್ತೀವಿ. ಆಯ್ತು ತಗೋರಿ. ನಮಸ್ಕಾರ ರೀ ಕಾಕಾರಿ.
ಗಂಟು ಆಗಿಬಿಡ್ತಿದ್ವಿ. ಅದನ್ನು ಅಲ್ಲೇ ತಿಂದು ಬಿಡ್ತದೆ. ಈಗ ಈ ಟೈಪ್ ಮುಂದೆ ಹೋಗಿ ಆಯ್ತಂದ್ರೆ ಈ ಮನೆ ಆತ ಮುಂದೆ ಹೋಗಿ ಇಲ್ಲಿ ಇಲ್ಲಿ ತಿಂದು ಬಿಟ್ಟಿರ್ತೀವಿ. ಈಗ ಹೆಡಕನೆ ಹೂವು ಆಗಲಿಲ್ಲ ಸಾಕಾಯ್ತಲ್ರಿ, ಕಾಯಿಗೆ ಹತ್ಕೊಂಡ್ಬಿಡ್ತದೆ ಕಾಯಿ. ಇದಕ್ಕೆ ಹೊಡೆ ಹೊಡೆ ಗ್ರೇಸಿಯಾ ಹೊಡಿ, ಅದು ಹೊಡಿ, ಇದು ಹೊಡಿ, ಸುಡುಗಾಡು ಹೊಡಿ ಅಂತಾರೆ.
ಅದ್ರಾಗ ಏನೈತೆ ಕಂಟೆಂಟ್ ಏನೈತೆ ಅದ್ರಾಗ?
ಹಾಂ ರೀ. ಅದ್ರಾಗ ರೀ ಅದು ಯಾವ್ದು ಏನದ ರೀ, ಇದು ಬಾರ್ದ ರೀ, ಗ್ರೇಸಿಯಾ ಗೋದ್ರೇಜ್ ಇರ್ತದೆ.
ಗೋದ್ರೇಜ್ ಕಂಪ್ನಿ ಕೆಮಿಕಲ್ ಅಲ್ರಿ.
ಗೋದ್ರೇಜ್ ಕಂಪ್ನಿ.